ಕಲ್ಯಾಣ ಕರ್ನಾಟಕ ಸಾರಿಗೆ ಸೇರಿದ್ದ ಬಳ್ಳಾರಿ ಸಿರುಗುಪ್ಪದ ಸುಹಾಸ್ ಅಂತ K K R T C bus ಸ್ನೇಹಿತರಿದು. ಬಳ್ಳಾರಿ ಶಿವ ಸಿರುಗುಪ್ಪ ಮಾತ್ರ ಓಡಾಡುತ್ತಿದೆ. ನಿಂತಿದೆಯಲ್ಲ ಇದು ಇದು ಬೆಂಗಳೂರಿಂದ ಬಳ್ಳಾರಿ ಬಂದು ಬಳ್ಳಾರಿಯಿಂದ ಸಿರುಗುಪ್ಪಗೆ ಬಂದಿರೋ bus. ಸಿರವಾರ, ಮಾನವಿ, ಬಳ್ಳಾರಿ ಮುಖಾಂತರ ಬೆಂಗಳೂರಿಗೆ ಹೋಗೋ bus. ಇದು ಕಲಬುರಗಿಗೆ ಹೋಗುತ್ತೆ ಸ್ನೇಹಿತರೆ. ಸಿಂಧನೂರು, ಬಳ್ಳಾರಿ, ರಾಯಚೂರಿಗೆ ಹೋಗೋ bus, K K R T C non sleeper bus. ಜೊತೆಗೆ ಕುಂದಗೋಡಿಗೆ ಹೋಗುತ್ತೆ ಸ್ನೇಹಿತರೆ ಇದು.
ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಬಳ್ಳಾರಿ ಜಿಲ್ಲೆಗೆ ಸೇರಿರುವ ಸಿರಗುಪ್ಪ ತಾಲೂಕಿನಲ್ಲಿರುವ K K R T C bus ನಿಲ್ದಾಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಈ ನಿಲ್ದಾಣವನ್ನು ತೋರಿಸುತ್ತೇನೆ. ಅದರ ಜೊತೆಗೆ ಈ ನಿಲ್ದಾಣದಿಂದ ಎಲ್ಲೆಲ್ಲಿಗೆ ಹೋಗಬಹುದು ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ತಾಲೂಕಿನಲ್ಲಿ ಸಿರಗುಪ್ಪ ತಾಲೂಕು ಒಂದು.
ಸ್ನೇಹಿತರೆ, ಈ ನಿಲ್ದಾಣದಿಂದ ಬೆಂಗಳೂರು, ಮೈಸೂರು, ಬಳ್ಳಾರಿ, ಅನಂತಪುರ, ಕಡಪ, ಧರ್ಮಸ್ಥಳ, ಹೊಸಪೇಟೆ, ಕಂಪ್ಲಿ, ಸಿರಿಗೆರೆ, ಕುರುಗುಡ ನಡುವೆ ಇಲ್ಲೆಲ್ಲ ಹೋಗ್ಬೋದು ಸ್ನೇಹಿತರೆ ಇಲ್ಲಿ ಈ ನಿಲ್ದಾಣದಿಂದ. ಜೊತೆಗೆ ಈ ನಿಲ್ದಾಣದಿಂದ ಬೀದರು, ಕಲಬುರಗಿ, ವಿಜಯಪುರ, ಲಿಂಗಸೂರು, ಸಿಂಧನೂರು, ಹೈದರಾಬಾದು, ರಾಯಚೂರು, ಅದೋನಿ, ಕೌತಳಂ, ಉರಗುಂದ, ಮಂತ್ರಾಲಯ, ರಾಯಚೂರು ಇಲ್ಲೆಲ್ಲ ಹೋಗ್ಬೋದು ಸ್ನೇಹಿತರೆ. ಸಿರಗುಪ್ಪ ಕಂಪ್ಲಿಗೆ ಹೋಗೋ bus ಬಂದ್ಕೂಡಲೇ ನೋಡಿ ಸ್ನೇಹಿತರೆ, ಎಷ್ಟು ಜನ ಇದ್ದಾರೆ. ಯಾಕೆಂದರೆ ಇಲ್ಲೆಲ್ಲ ಈಗ ಸಂಜೆ ಟೈಮು ಎಲ್ಲ ಸ್ಕೂಲ್ ಹುಡುಗ್ರೆ, ಕಾಲೇಜು ಸ್ಕೂಲ್ ಬಿಡ್ತಿತ್ತು ನೋಡ್ರಿ, ಬಿಡ ಇದಕ್ಕೆ ಎಲ್ಲರೂ ಅವರೇ ಇದ್ದಾರೆ. ಆಮೇಲೆ ಈ ಟೈಮಲ್ಲಿ ಒಂದು ಸ್ವಲ್ಪ ಬಸ್ಗಳು ಕಡಿಮೆ, ಆ ಕಾರಣದಿಂದ ಇಲ್ಲೆಲ್ಲ ಬಸ್ಗಳು ಕಡಿಮೆ. ಈ ಈ ಕಡೆಗೆಲ್ಲ ಬಳ್ಳಾರಿ ಸೈಡು ಈ ಕಡೆಗೆಲ್ಲ K S R T C bus ಬಸ್ಗಳು ಇದ್ದಾವೆ, ಬಟ್ ಎಲ್ಲ ಡಿಪೆಂಡ್ ಆಗಿರೋದೇ ಗೌರ್ಮೆಂಟ್ bus ಮೇಲೆ. ಆ ಕಾರಣದಿಂದ ಸ್ವಲ್ಪ ಗೌರ್ಮೆಂಟ್ ಬಸ್ಸಿಗೆ ಭಾಳ ಬೇಡಿಕೆ ಇದೆ ಇಲ್ಲೆಲ್ಲ. ಸರ್, ಬಳ್ಳಾರಿಗೆ ಹೋಗೋ bus. ಸ್ನೇಹಿತರೆ, bus ಸಂಖ್ಯೆ ವಿರಳ ಆಗಿರೋದಕ್ಕೆ ನೋಡ್ರಿ ಒಂದೊಂದು ಬಸ್ಸಿಗೆ ಎಷ್ಟು ಜನ ಹತ್ತುತ್ತಾ ಇದ್ದಾರೆ. ಹಾಂ, ಅದು ಸೀಟ್ ಜಾಗ ಇಲ್ಲ ಅಂದರೂ ಸಹ ಸುಮ್ಮ ಹತ್ತಿದ್ದು ಹತ್ತಿದ್ದು ಹತ್ತಿದ್ದೆ ಜನಗಳಂತೂ. ಸ್ನೇಹಿತರೆ, ಒಂದು ಬಸ್ಸಿಗೆ ಎಷ್ಟು ಜನ ಇದ್ದಾರೆ ನೋಡಿ. bus ಕಡಿಮೆ ಇರೋ ಕಾರಣದಿಂದ ನೋಡಿ ಎಷ್ಟು ಜನ ಇದ್ದಾರೆ ಇದೊಂದು ಬಸ್ಸಿಗೆ. ಅದು ಇದು ಲೋಕಲ್ bus ಆಗಿರೋ ಕಾರಣದಿಂದ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಈ ಬಸ್ಸಲ್ಲಿ.